ಬ್ಯಾಲೆಟ್ ಪೇಪರ್ಸ್ ಇದನ್ನ ಹಾಕೋದು, ಈ ಪೇಪರ್ಸ್ ಹಾಕೋದು, ನಿಜವಾದ ಒರಿಜಿನಲ್ ಬ್ಯಾಲೆಟ್ ಪೇಪರ್ಸ್ನ ಆಚೆ ತಂದು ಕೊಡೋದು. 18 ಬ್ಯಾಲೆಟ್ ಪೇಪರ್ಸ್ ಈ ಥರ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಸ್ ಬಾಕ್ಸ್ನಲ್ಲಿ ಒಳಗಡೆ ಹಾಕಿರೋಂಥದ್ದು. ಕರೆಕ್ಟ್ ನಿಜವಾದ ಮತಪತ್ರವನ್ನು ತಗೊಂಬಂದು ಯಾರಿಗೋ ಲೀಡರ್ ಕೈಲಿ ಕೊಡೋದು. ಆ ಲೀಡರ್ ತಗೊಂಬ ಹೋದಾಗ ಓಟ್ ಹಾಕ್ಬೇಕಾದ್ರೆ 3-4 ಓಟ್ ಒತ್ತಿಬಿಟ್ಟು ಒಂದೇ ಸರಿ ಅಟ್ ಎ ಟೈಮ್ 3-4 ಒಳಗಡೆ ಹಾಕಿದ್ದಾರೆ.
ತಾರೀಕು ಸಂಜೆನೆ ಇದೇ ಪೋಲಿಂಗ್ ಆಫೀಸರ್ ಟೇಬಲ್ ಮೇಲೆ ಇಟ್ಟು ಮಾದರಿ ಪತ್ರವನ್ನು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ ಅಂದರೆ ಇದು ಯಾರ ಕುಮ್ಮಕ್ಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ.
ಮೂರು ಮತಪತ್ರ ಅದರಲ್ಲಿ ಇಲ್ಲ. 18 ಒಂದೇ ಸಿಂಗಲ್ ಒಂದು ಇದಕ್ಕೆ ಸೇರ್ತಕ್ಕಂಥ, ಒಂದೇ ಪಕ್ಷಕ್ಕೆ ಸೇರ್ತಕ್ಕಂತಹ ಅಭ್ಯರ್ಥಿಗಳ ಮತಪತ್ರ ಅದರಲ್ಲಿ 18 ಇರಬೇಕು ಅಂತಂದ್ರೆ ಅದರಲ್ಲಿ ಯಾರ್ದೋ ಒಂದು ಕುಮ್ಮಕ್ಕಿದೆ, ಇದರಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥ ಸ್ಪಷ್ಟವಾಗಿ ಕಾಣ್ತಾ ಇದೆ. ಬೇರೆ ಯಾರೋ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ ಅಂತಕ್ಕಂತಹ ಸಂಶಯನೂ ನಮಗಿದೆ. ದಯವಿಟ್ಟು ಇದನ್ನ ತನಿಖೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂತಹ ನಮ್ಮ ಆಗ್ರಹ.
ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅಕ್ರಮದ ಆರೋಪ, ಬ್ಯಾಲೆಟ್ ಪೇಪರ್ ನಾಪತ್ತೆಯ ಹಿಂದೆ ಅಧಿಕಾರಿಗಳ ಕೈವಾಡ, ಪರಾಜಿತ ಅಭ್ಯರ್ಥಿ ಚಿದಾನಂದಮೂರ್ತಿ ಗಂಭೀರ ಆರೋಪ. ಶಿಡ್ಲಘಟ್ಟ ತಾಲೂಕು ಭಕ್ತರಹಳ್ಳಿ ಗ್ರಾಮದ ಮತಗಟ್ಟೆ 2ರಲ್ಲಿ ಕಳೆದ 8ರಂದು ನಡೆದ ಮತದಾನದಲ್ಲಿ ಅಕ್ರಮ ನಡೆದಿದೆ. ಮತ ಎಣಿಕೆ ವೇಳೆ ಅಕ್ರಮವಾಗಿರುವುದು ಬಹಿರಂಗಗೊಂಡಿದೆ ಅಂತ ಭಕ್ತರಹಳ್ಳಿ ಮತಗಟ್ಟೆ 2ರ ಪರಾಜಿತ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಬಿ ಚಿದಾನಂದಮೂರ್ತಿ ಗಂಭೀರ ಆರೋಪ ಮಾಡಿದ್ರು. ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿಯ ಮಾಜಿ ಶಾಸಕ ದಿವಂಗತ ವೆಂಕಟರಾಯಪ್ಪ ಅವರ ನಿವಾಸದಲ್ಲಿ ಭಕ್ತರಹಳ್ಳಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿಗಳು ಮಾಧ್ಯಮಗೋಷ್ಠಿ ನಡೆಸಿ ಭಕ್ತರಹಳ್ಳಿಯ ಗ್ರಾಮ ಪಂಚಾಯಿತಿ ಚುನಾವಣೆಯ ಮತದಾನದಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ಗಂಭೀರ ಆರೋಪ ಮಾಡಿ ತನಿಖೆಗೆ ಆಗ್ರಹಿಸಿದ್ರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಬೆಂಬಲಿತ ಪರಾಜಿತ ಅಭ್ಯರ್ಥಿ ಬಿ ಚಿದಾನಂದಮೂರ್ತಿ, ಡಿಸೆಂಬರ್ 8ರಂದು ನಡೆದ ಮತದಾನದಲ್ಲಿ ಭಕ್ತರಹಳ್ಳಿಯ ಮತಗಟ್ಟೆ 2ರಲ್ಲಿ ಒಟ್ಟು 983 ಮತದಾನ ನಡೆದಿತ್ತು. ಡಿಸೆಂಬರ್ 12ರಂದು ಮತ ಎಣಿಕೆ ಕಾರ್ಯ ನಡೆದಾಗ 980 ಬ್ಯಾಲೆಟ್ ಪೇಪರ್ಗಳಷ್ಟೇ ಇತ್ತು. ಜತೆಗೆ ಬ್ಯಾಲೆಟ್ ಪೇಪರ್ಗಳನ್ನೇ ಹೋಲುವ 18 ಹೆಚ್ಚುವರಿ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಗಳು ಸಹ ಕಂಡುಬಂದಿದೆ ಅಂತ ದೂರಿದ್ರು. ಮತದಾರರಿಗೆ ನೀಡಿದ ಆ 3 ಬ್ಯಾಲೆಟ್ ಪೇಪರ್ಗಳು ಮತಗಟ್ಟೆಯಲ್ಲಿ ಇಲ್ಲದೆ ಎಲ್ ಹೋದ್ವು, ಏನಾದ್ವು, ಜೊತೆಗೆ ಬ್ಯಾಲೆಟ್ ಪೇಪರ್ ಹೋಲುವ 18 ಮಾದರಿ ಮತಪತ್ರಗಳು ಮತಪೆಟ್ಟಿಗೆಯಲ್ಲಿ ಹೇಗೆ ಬಂದವು ಅಂತ ಪ್ರಶ್ನಿಸಿದ್ರು. ಮತ ಎಣಿಕೆ ಸಮಯದಲ್ಲಿ ಕಾಣೆಯಾದ 3 ಬ್ಯಾಲೆಟ್ ಪೇಪರ್ ಮತ್ತು ಹೆಚ್ಚುವರಿಯಾಗಿ ಕಾಣಿಸಿಕೊಂಡ 18 ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಗಳು ಮತಪೆಟ್ಟಿಗೆಯಲ್ಲಿ ಹೇಗೆ ಬಂದವು ಅಂತ ತಹಶೀಲ್ದಾರರು ಹಾಗೂ ಮತ ಎಣಿಕೆ ಮಾಡಿದ ಅಧಿಕಾರಿಗಳನ್ನ ಮತ ಎಣಿಕೆಯ ಸ್ಥಳದಲ್ಲಿ ಪ್ರಶ್ನಿಸಿದೆ. ಆದರೆ ಅಧಿಕಾರಿಗಳಿಂದ ಸ್ಪಷ್ಟ ಉತ್ತರ ಸಿಗಲಿಲ್ಲ. ಬದಲಿಗೆ ನೀವು ನ್ಯಾಯಕ್ಕಾಗಿ ಕೋರ್ಟಿಗೆ ಹೋಗಬಹುದು ಅಂದಷ್ಟೇ ಹೇಳಿ ನಮ್ಮನ್ನ ದಿಕ್ಕು ತಪ್ಪಿಸಿ ಮತ ಎಣಿಕೆ ಕಾರ್ಯ ಮುಗಿಸಿದ್ರು ಎಂದು ಮತ ಎಣಿಕೆ ಕಾರ್ಯದ ಅಧಿಕಾರಿಗಳು ತಹಶೀಲ್ದಾರ್ ಕಾರ್ಯವೈಖರಿಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಸಂಬಂಧಿಸಿದ ದಾಖಲೆಗಳನ್ನು ಕೂಡಲೇ ನಾವು ಕೇಳಿದ್ದಕ್ಕೆ ಚುನಾವಣಾಧಿಕಾರಿ ಮೇಲೆ ತಹಶೀಲ್ದಾರರು, ತಹಶೀಲ್ದಾರರ ಮೇಲೆ ಚುನಾವಣಾಧಿಕಾರಿಗಳು ಬೆರಳು ತೋರಿಸಿ ಕಾಲಹರಣ ಮಾಡಿದ್ರೆ ವಿನಃ ನಾವು ಕೇಳಿದ ದಾಖಲೆಗಳನ್ನ ಮಾಹಿತಿಯನ್ನ ಕೊಡಲಿಲ್ಲ ಅಂತ ದೂರಿದ್ರು. ಅಂತಿಮವಾಗಿ ಸೋಮವಾರ ನಾವು ತಹಶೀಲ್ದಾರರನ್ನ ಕೇಳಬಯಸುವ ಮಾಹಿತಿ, ದಾಖಲೆಗಳನ್ನು ಕೇಳ್ತೇವೆ. ಕೊಡದಿದ್ದಲ್ಲಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸ್ತೇವೆ. ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮುಂದುವರಿಸ್ತೇನೆ, ನ್ಯಾಯಾಲಯಕ್ಕೂ ಹೋಗ್ತೇವೆ ಅಂತ ಸ್ಪಷ್ಟಪಡಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಹಾಪ್ಕಾಮ್ಸ್ ಮಾಜಿ ಅಧ್ಯಕ್ಷ ಬಿವಿ ಮುನೇಗೌಡ, ಕೋಟೆ ಚೆನ್ನೇಗೌಡ, ನಂಜುಂಡರಾಧ್ಯ, ಪರಾಜಿತ ಅಭ್ಯರ್ಥಿ ಮಧುಗೌಡ, ಬಿಕೆ ಮುರಳಿ, ವಿಶ್ವನಾಥ್, ಹಾಲೇರಿ ಮಧುಗೌಡ, ಲಕ್ಷ್ಮೀನಾರಾಯಣಪ್ಪ, ಪ್ರತೀಶ್ ಇನ್ನಿತರ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
ಒಂದು ಚುನಾವಣೆ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಅಧಿಕಾರಿಗಳು, ಅಲ್ಲಿ ಪೋಲಿಂಗ್ಗೆ ಆಗಮಿಸಿರ್ತಕ್ಕಂಥ ಎಲ್ಲ ಆ ಪೊಲೀಸ್ ಸಿಬ್ಬಂದಿ, ಆ ಸಂದರ್ಭದಲ್ಲಿ ಹಾಜರಿದ್ದಂಥ ಪೊಲೀಸ್ ಸಿಬ್ಬಂದಿ ಅವರಿಗೆ ಕುಮ್ಮಕ್ಕು ನೀಡಿ ಈ ಒಂದು ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಅಕ್ರಮ ನಡೆಯಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಏನು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರನ್ನು, ಈ ಒಂದು ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ ಹಾಕ್ಬಿಟ್ಟು ಹೊರಗಡೆ ಬ್ಯಾಲೆಟ್ ಪೇಪರ್ ತಗೊಂಬಂದು ಕೊಟ್ಟಿದ್ದಾರೆ. ಸುಮಾರು 18 ಬ್ಯಾಲೆಟ್ ಪೇಪರ್, ಇಂಥ ಬ್ಯಾಲೆಟ್ ಪೇಪರ್ ಅಲ್ಲಿ ಸೀಸ್ ಮಾಡಿದ್ದಾರೆ. 18 ಬ್ಯಾಲೆಟ್ ಪೇಪರ್ ಸೀಸ್ ಮಾಡಿದ್ದಾರೆ. ಸುಮಾರು ಈ ಥರ 25ರಿಂದ 30 ಓಟು ಡೂಪ್ಲಿಕೇಟ್ ವೋಟ್ ಹಾಕಿದ್ದಾರೆ. ಏನು ಈ ಬ್ಯಾಲೆಟ್ ಪೇಪರ್ ಒಳಗಡೆ ಹಾಕೋದು, ನಿಜವಾದ ಮತಪತ್ರವನ್ನು ಆಚೆ ತಗೊಂಬಂದು ಕೊಡೋದು, ಇದು ಖರೀದಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ಅಕ್ರಮ ಚುನಾವಣೆ ನಡೆದಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಯಾವತ್ತಾದ್ರೂ ಗೊತ್ತಿದೆ, ಇದೇ ಫಸ್ಟ್ ಭಕ್ತರಲ್ಲಿ ನಡೆದಿರೋಂಥದ್ದು. ಇದು ಚುನಾವಣೆಗೆ ಒಂದು ಕಪ್ಪು ಚುಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ ಅಂತ ನಾನು ಖಂಡಿಸ್ತಾ ಇದ್ದೇನೆ. ಈ ಒಂದು ತಪ್ಪನ್ನು ಸರಿಪಡಿಸಬೇಕಾದ್ರೆ ಮರು ಮತದಾನಕ್ಕೆ ನಾವು ಪ್ರಪ್ರಥಮವಾಗಿ ಆಗ್ರಹಿಸ್ತಾ ಇದ್ದೀವಿ. ಏನಪ್ಪ ಮತ್ತೆ ಏನು ಚುನಾವಣೆ ಸಂದರ್ಭದಲ್ಲಿ ಮತ ಎಣಿಕೆ ಕಾರ್ಯ ಚುನಾವಣೆ ಮುಗಿದ ಮೇಲೆ ಮತ ಎಣಿಕೆ 12ನೇ ತಾರೀಕು ಚುನಾವಣೆಯ ಒಂದು ಮತ ಎಣಿಕೆ ನಡೀತು. ಅಲ್ಲಿ ಈ ಎಲ್ಲ ವಿಚಾರಗಳನ್ನು ಎಲ್ಲ ಅಧಿಕಾರಿಗಳ ಮುಂದೆ, ತಾಲೂಕು ದಂಡಾಧಿಕಾರಿಗಳ ಮುಂದೆ ನಾವು ಪ್ರತಿಭಟನೆ ಸಲ್ಲಿಸಿದ್ದೀವಿ. ವಿಚಾರವನ್ನು ಅವರ ಗಮನಕ್ಕೂ ತಂದಿದ್ದೀವಿ ಸಹ. ಯಾವುದೇ ಗಮನಕ್ಕೆ ತಂದಂಥ ವಿಚಾರವನ್ನು ಅವರು ಪರಿಗಣಿಸದೆ ಮತ ಎಣಿಕೆ ಕಾರ್ಯಗಳನ್ನು ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. ಚುನಾವಣೆಯ ಫಲಿತಾಂಶ ಏನು 983 ವೋಟ್ ಪೋಲಿಂಗ್ ಆಗಿತ್ತು. 983 ಓಟಲ್ಲಿ ಬರೀ 980 ಇದೆ ವೋಟ್ ಅಂತ ಈಗ ನಮ್ಗೆ ಚುನಾವಣೆ ಅಧಿಕಾರಿಗಳು ತಿಳಿಸಿದರೆ ಅದನ್ನು ಸಹ ನಾವು ಕೇಳಿದ್ದೀವಿ. ಮತ್ತು ಏನು 3 4 ಒಬ್ಬ ಪ್ರಜೆ ಒಂದು ಮತಪತ್ರವನ್ನು ಬ್ಯಾಲೆಟ್ ಪೇಪರ್ ಬಾಕ್ಸ್ನಲ್ಲಿ ಹಾಕ್ಬೇಕು. ಆದರೆ ಎಣಿಕೆ ಸಂದರ್ಭದಲ್ಲಿ ಒಂದು ಏನು ಅಧಿಕಾರಿಗಳಿದ್ರು ಅವರು ತೆಗೆದು ನೋಡಬೇಕಾದ್ರೆ 3 4 ಫೋಲ್ಡ್ ಇತ್ತು. ಅದೆಲ್ಲ ತೆಗೆದು ನಾನು ಅದನ್ನೆಲ್ಲ ಪ್ರಶ್ನೆ ಮಾಡಿದಾಗ ಅವರು ಸಹ ಒಪ್ಕೊಂಡಿದ್ದಾರೆ. ತಹಶೀಲ್ದಾರ್ಗೆ ಅವರು ಸಹ ತಿಳಿಸಿದ್ದಾರೆ, 3 4 ಮತ ಹಾಕಿದ್ದಾರೆ ಒಬ್ಬರು ಅಂತ ಅದನ್ನು ಸಹ ತಿಳಿಸಿದ್ದಾರೆ. 18 ಏನು ಡೂಪ್ಲಿಕೇಟ್ ಬ್ಯಾಲೆಟ್ ಇತ್ತು ಅದನ್ನು ಸೀಸ್ ಮಾಡಿರ್ಬೇಕಂತ ಹೇಳಿದ್ವಿ, ಅದನ್ನು ಸೀಸ್ ಮಾಡಿದ್ದಾರೆ. ಮತ್ತು ಏನು ನಾವು ಈಕ್ವಲ್ ಆದರೂ ಡ್ರಾ ಮಾಡಿ ಒಂದು ಫಲಿತಾಂಶವನ್ನು ಘೋಷಣೆ ಮಾಡಿದ್ದಾರೆ. 3 ಮತಪತ್ರ ಇಲ್ಲದೇ ಇದ್ರೂ ಸಹ ಯಾವ ಥರ ಇವರು ಘೋಷಣೆ ಮಾಡಿದ್ದಾರೆ. ಅಕ್ರಮ ಚುನಾವಣೆ ಆಗಿದೆ. ಈ ಚುನಾವಣೆ ಫಲಿತಾಂಶವನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ
ಮುಂಚೆನೆ ಮರು ಚುನಾವಣೆ ಮುಂಚೆನೆ ಸಿಗ್ನೇಚರ್ಸ್ ಎಲ್ಲ
ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅಂತ ಎಲ್ಲದಕ್ಕೂ ಫಾರ್ಮೆಟ್ಸ್ಗೆ 5 ಸಿಗ್ನೇಚರ್ ತೊಗೊಂಡ್ಬಿಟ್ರು.
ತಗೊಂಡ್ಬಿಟ್ಟು.
ನಾವು ಸೈನ್ ಹಾಕ್ಕೊಟ್ಟು ಎಲ್ಲರೂ ಆ ಬೂತಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಏಜೆಂಟ್ಸ್ ಇರ್ಬೋದು, ಅಭ್ಯರ್ಥಿಗಳಿರ್ಬೋದು, ಸೈನ್ ಹಾಕ್ಕೊಟ್ಬಿಟ್ಟಿದ್ದಾರೆ. ಇದೆಲ್ಲ ಏನಿವತ್ತು ಅಕ್ರಮ ಚುನಾವಣೆಯನ್ನು ರದ್ದುಗೊಳಿಸಿ ಮರು ಮತದಾನ ಮಾಡಬೇಕಂತ ನಮ್ಮೆಲ್ಲರ ಒಕ್ಕೊರಲಿನ ಒಂದು ಆಗ್ರಹ. ಇದಕ್ಕೆ ಅಧಿಕಾರಿಗಳು ಏನೆಲ್ಲ ನೀಡಬೇಕು, ಇಲ್ಲಿ ಈ ಪೋಲಿಂಗ್ ಏಜೆಂಟ್ ಚುನಾವಣೆ ಅಧಿಕಾರಿ ರವಿರವರು ಸಹ ಈ ಒಂದು ಚುನಾವಣೆ ಅಕ್ರಮಕ್ಕೆ ಅವರು ಸಹ ಶಾಮೀಲಾಗಿದ್ದಾರಂತೆ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಮತ್ತೆ ಏನು ಆ ಒಂದು ಸಂದರ್ಭದಲ್ಲಿ ಇದ್ದಂಥ ಅಲ್ಲಿ ASI ಯಾರೋ ಒಬ್ಬರನ್ನ ಅಪಾಯಿಂಟ್ ಮಾಡಿದ್ರು. ಅವರು ನಮ್ಮ ಪಕ್ಷದವರು ಯಾರಾದರೂ ಹೋದರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ರು. ಅದೇ ನಮ್ಮ ವಿರೋಧ ಪಕ್ಷದವರು ಯಾರು ಎಷ್ಟೇ ಜನ ಒಳಗಡೆ ಇದ್ರಿ, ಚೀಟಿ ಕೀಳ್ತಾ ಇರಲಿ, ಅವ್ರು ಏನೇ ಅಕ್ರಮ ಮಾಡಿದ್ರು ಅದಕ್ಕೆಲ್ಲ ಅವರು ಕುಮ್ಮಕ್ ನೀಡಿದ್ದಾರೆ. ಆ ಕುಮ್ಮಕ್ನಿಂದ ಇವತ್ತು ಬ್ಯಾಲೆಟ್ ಪೇಪರ್ ಈಚೆ ಬಂದಿದೆ. ಇದು ನಿಜವಾಗೂ ಕಗ್ಗೊಲೆ ಮಾಡಿದ್ದಾರೆ. ಇದನ್ನು ಸರಿಪಡಿಸಬೇಕಾದ್ರೆ ಒಂದೇ ದಾರಿ, ಜನರ ತೀರ್ಪು ಕರೆಕ್ಟಾಗಿ ಆಗಬೇಕು. ಪ್ರತಿಯೊಬ್ಬರು ಅವರ ಮತದಾನದ ಹಕ್ಕನ್ನು ಅವರು ಮಾಡಬೇಕು. ಆಗ್ತಾರೆ, ಆಗ ಮಾತ್ರ ಇದು ನಿಜವಾದ ಒಂದು ಚುನಾವಣೆ ಆಗ್ತದೆ. ಮತದಾರರು ಫ್ರೀಯಾಗಿ ಎಲೆಕ್ಷನ್ ಮಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಮರು ಮತದಾನ ಮಾಡಬೇಕಂತ ನಮ್ಮೆಲ್ಲರ ಒಕ್ಕೊರಲಿನ ಆಗ್ರಹ. ಬ್ಯಾಲೆಟ್ ಪೇಪರ್ ಮಾತ್ರ ಒಳಗಡೆ ಇದೆ,
ಮೂರು ಕಡಿಮೆ ಇದೆ.
ಮೂರದೇ. ಈ ಥರ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ ಒಳಗಡೆ 13 18 ಇದೆ.
18.
ಹೆಚ್ಚುವರಿಯಾಗಿ.
ಹೆಚ್ಚುವರಿ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಸ್ ಇದನ್ನು ಹಾಕೋದು, ಈ ಪೇಪರ್ಸ್ ಹಾಕೋದು, ನಿಜವಾದ ಒರಿಜಿನಲ್ ಬ್ಯಾಲೆಟ್ ಪೇಪರ್ಸ್ನ ಆಚೆ ತಂದು ಕೊಡೋದು.
ಹೆಚ್ಚುವರಿ 18 ಒರಿಜಿನಲ್
18 ಬ್ಯಾಲೆಟ್ ಪೇಪರ್ಸ್ ಈ ಥರ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಸ್ ಬಾಕ್ಸ್ನಲ್ಲಿ ಒಳಗಡೆ ಹಾಕಿರೋಂಥದ್ದು. ಮತ್ತೆ ಕರೆಕ್ಟ್ ನಿಜವಾದ ಮತಪತ್ರವನ್ನು ತಗೊಂಬಂದು ಯಾರಿಗೋ ಲೀಡರ್ ಕೈಲಿ ಕೊಡೋದು. ಆ ಲೀಡರ್ ತಗೊಂಬ ಹೋದಾಗ ಓಟ್ ಹಾಕ್ಬೇಕಾದ್ರೆ 3-4 ಓಟ್ ಒತ್ತಿಬಿಟ್ಟು ಒಂದೇ ಸರಿ ಅಟ್ ಎ ಟೈಮ್ 3-4 ಒಳಗಡೆ ಹಾಕಿದ್ದಾರೆ. ಇದನ್ನೆಲ್ಲ ನಾವು ಚುನಾವಣಾ ಅಧಿಕಾರಿ ಅಲ್ಲಿ ಚುನಾವಣೆ ಏನು ನಡೀತಾ ಇತ್ತು ಅವರಿಗೆಲ್ಲ ನಾವು ಇದನ್ನು ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಕ್ಯಾಮ್ರಾ ಬ್ಯಾಕ್ ಸೈಡ್ ಆಗಿದೆ.
ಅವ್ರ ಕಡೆಯಿಂದ
ತಹಶೀಲ್ದಾರ್ಗೂ ಸಹ ನಾವು ಇದನ್ನು ಅಬ್ಜೆಕ್ಷನ್ ಮಾಡಿದ್ದೀವಿ
ಸರ್, ರಿಎಲೆಕ್ಷನ್ನು ಎಲ್ಲ ಅಭ್ಯರ್ಥಿಗಳು.
ಸರ್. ಆದರೂ ಸಹ ನಾವು ನಮ್ಮ ಫಾರ್ಮಾಲಿಟೀಸ್ ಎಲ್ಲ ಏನೆಲ್ಲ ಇತ್ತು ಅದನ್ನೆಲ್ಲ ನಾವು ತಾಲೂಕು ತಹಶೀಲ್ದಾರ್ಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಕೇಳಿದ್ದೀವಿ.
ಪಿನ್ ಟು ಪಿನ್ RO ಅವ್ರಿಗಿರ್ಬೋದು ಅದೆಲ್ಲ ಪ್ರಶ್ನೆ ಮಾಡಿದ್ದೀವಿ.
ಕ್ವಶನ್ ಮಾಡಿದ್ರೆ ಕಾನೂನು ಹೋರಾಟ ಮಾಡ್ರಿ ಅಂತ ಹೇಳಿದ್ದಾರೆ.
ಅದಕ್ಕೆ ಏನು ನೀವು ಬ್ಯಾಲೆಟ್ ಪೇಪರ್ಸ್ ಒಳಗಡೆ ಹಾಕಿದ್ದಾರೆ, ನೀವು ಅದಕ್ಕೆ ಕಂಪ್ಲೇಂಟ್ ಕೊಡಿ, ನಾವು FIR ಹಾಕ್ತೀವಿ ಅಂತ ಹೇಳ್ತಾರೆ. ನಾವು ಯಾರನ್ನಂತ ನಾವು ಯಾರ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ? ನಾವು ತನಿಖೆ ಮಾಡಲಿ, ತನಿಖೆ ಮಾಡಿ ಆಗಿರೋ ನ್ಯೂನತೆಯನ್ನು ಸರಿಪಡಿಸಬೇಕು, ಮರು ಮತದಾನ ಆಗಬೇಕನ್ನೋದು ಒಂದೇ ನಮ್ಮ ಒಂದು ಒಕ್ಕಲಿನ ಆಗ್ರಹ. ಅದಕ್ಕೇನೆಲ್ಲ ಡಾಕ್ಯುಮೆಂಟ್ ಕೊಡಬೇಕು ಅದನ್ನೆಲ್ಲ ಕೇಳ್ತೀವಿ, ಅದಕ್ಕೆ ಸ್ಪಂದಿಸಬೇಕು. ಅಧಿಕಾರಿಗಳು ಏನು ನಡೆದಿದೆ ಅದಕ್ಕೆಲ್ಲ ಡಾಕ್ಯುಮೆಂಟ್ ಕೊಡಬೇಕು. ಮುಂದಿನ ಹೋರಾಟ ಏನು ಮುಂದಕ್ಕೆ ಏನಾಗಬೇಕು ಅದನ್ನೆಲ್ಲ ನಾವು ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ಎಲ್ಲ ಗ್ರಾಮಸ್ಥರು ಕಾನೂನಾತ್ಮಕವಾಗಿ ಏನೆಲ್ಲ ನಡಿಬೇಕು ಅದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಕೂತ್ಕೊಳ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ನಾವು.
ಬ್ಯಾಲೆಟ್ ಪೇಪರು ಈಚೆ ಬರಬೇಕಾಗಿತ್ತು. ಆದರೆ ಶನಿವಾರ 7ನೇ ತಾರೀಕು ಸಂಜೆನೆ ಇದೇ ಪೋಲಿಂಗ್ ಆಫೀಸರ್ ಟೇಬಲ್ ಮೇಲೆ ಇಟ್ಟು ಮಾದರಿ ಪತ್ರವನ್ನು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ ಅಂದರೆ ಇದು ಯಾರ ಕುಮ್ಮಕ್ಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ. ಇವತ್ತು 8ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ. 7 ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಈ ಮಾದರಿ ಪತ್ರ ಶನಿವಾರ ಸಂಜೆನೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಟೇಬಲ್ ಮೇಲೆ ಇಟ್ಟು ಇದನ್ನು ವಾಟ್ಸಪ್ ಮಾಡಿದ್ದಾರೆ ಒಬ್ಬ ಮುಖಂಡನಿಗೆ. ಇದು ಹೆಂಗೆ ಸಾಧ್ಯ? ಇದು ಅಧಿಕಾರಿಗಳ ಬೇಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಅದೆಲ್ಲ ತನಿಖೆ ಮಾಡಬೇಕು ಚುನಾವಣಾ ಆಯೋಗ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕನ್ನು ಈ ರೀತಿಯೆಲ್ಲ ದುರ್ಬಳಕೆ ಮಾಡಿಕೊಂಡು ಇವತ್ತು ಸಂವಿಧಾನಕ್ಕೆ ಚುನಾವಣಾ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇದನ್ನು ಕುಮ್ಮಕ್ಕು ನೀಡಿದ್ದಾರೆ. ಇದನ್ನು ತನಿಖೆ ಮಾಡಬೇಕು, ಸರ್ಕಾರ ಗಂಭೀರವಾಗಿ ಚುನಾವಣಾ ಆಯೋಗ ಪರಿಗಣಿಸಬೇಕಂತೇಳಿ ಈ ಮಾಧ್ಯಮದ ಮೂಲಕ ಹೇಳ್ತಾ ಇರ್ತೇನೆ. ಇವತ್ತು 7ನೇ 8ನೇ ತಾರೀಕು ಬೆಳಗ್ಗೆ ಓಪನ್ ಆಗಬೇಕಾಗಿರೋದಲ್ಲ ಏನು ಸರ್ ಮತಪತ್ರ 7ನೇ ತಾರೀಕು ಸಂಜೆ ಹೆಂಗಾಯಿತು, ಹೆಂಗೆ ಮೊಬೈಲ್ಗೆ ಅವ್ರು ವಾಟ್ಸಪ್ಪಲ್ಲಿ ಬಂತು, ಯಾರು ಕಳಿಸಿದ್ರು? ಇಲ್ಲ ನಾವು ಹೋಗೋಕ್ಕಾಗುತ್ತೆ 7ನೇ ತಾರೀಕು ಅಧಿಕಾರಿಗಳೇ ಕಳಿಸಿರ್ಬೇಕಿದು ಮತಪತ್ರ, ಮಾದರಿ ಮತಪತ್ರ ಇದು. ಹಾಗಾಗಿ ಇವತ್ತು ಚುನಾವಣಾ ಆಯೋಗ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣನೆ ತಗೊಳ್ಬೇಕು. ಇವತ್ತು ಮರುಮತದಾನ ಮಾಡಿದ್ರೆ ಮಾತ್ರ ಸಂವಿಧಾನಕ್ಕೂ ಕೂಡ ಗೌರವ ಸಿಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಟ್ಕೊಂಡಿದ್ದೀವಿ, ಒಬ್ಬ ಪೊಲೀಸ್ ಸಿಬ್ಬಂದಿ ಬಂದು ಈ ಇಂಚಿಂಚನ್ನು ಕಿಟಕಿ ಹತ್ರ ಮೊಬೈಲ್ ಅವ್ರ ಹತ್ರ ಮೊಬೈಲ್ ಇಸ್ಕೊಂಡು ಫೋನ್ ಮಾಡ್ತಾ ಇರೋದ್ರಿಂದ ಇದಿಷ್ಟರ ಮಟ್ಟಿಗೆ ಸರಿ.
ಬಗ್ಗೆ ಡೀಟೇಲ್ ಇರ್ತಕ್ಕಂತಹ ಚಿಹ್ನೆಗಳಿರ್ತಕ್ಕಂತಹ ಪಾಂಪ್ಲೆಟ್ಸ್ನ ನಾವು ಕೊಟ್ಟಿದ್ವಿ. ನಮ್ಮ ಪಾರ್ಟಿಯಿಂದ ನಾವು ಕೊಟ್ಟಿರ್ತಕ್ಕಂತಹ ಒಂದೇ ಪಾಂಪ್ಲೆಟ್, ಒಂದೇ ಒಂದು ಸಿಂಗಲ್ ಪಾಂಪ್ಲೆಟ್ ಅದ್ರೊಳಗಡೆ ಇಲ್ಲ.
ಬೂತಲ್ಲಿ.
18 ಅವ್ರದ್ದು ಬಿಡಬೇಕು ಅಂತಂದ್ರೆ ಇದರಲ್ಲಿ ಅಕ್ರಮ ನಡೆದಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ ನಿಮಗೆ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. 3 ಮತಪತ್ರ ಅದರಲ್ಲಿ ಇಲ್ಲ. 18 ಒಂದೇ ಸಿಂಗಲ್ ಒಂದು ಇದಕ್ಕೆ ಸೇರ್ತಕ್ಕಂಥ ಒಂದೇ ಪಕ್ಷಕ್ಕೆ ಸೇರ್ತಕ್ಕಂತಹ ಅಭ್ಯರ್ಥಿಗಳ ಮತಪತ್ರ ಅದರಲ್ಲಿ 18 ಇರಬೇಕು ಅಂತಂದ್ರೆ ಅದರಲ್ಲಿ ಯಾರ್ದೋ ಒಂದು ಕುಮ್ಮಕ್ಕಿದೆ, ಇದರಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದನ್ನ ಕಂಡ್ರೂ ಸಹ ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಮತ್ತೆ ಅದಾಗಿದೆ, ಅದ್ರ ಜೊತೆ 3 3 4 4 ಮಡ್ಚಿ ಹಾಕಿದ್ದಾರೆ ಅಂತಂದ್ರೆ ಅದಕ್ಕೆ 100% ಇದು 100ಕ್ಕೆ 100 ಭಾಗ ಈ ಮತದಾನ ಪ್ರಕ್ರಿಯೆಯಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನ ಸರಿ ಇಲ್ಲದೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಒಂದು ಮತದಾನ ಸರಿಯಾಗಿ ಆಗಿಲ್ಲ. ದಯವಿಟ್ಟು ನಮಗೆ ಮರುಮತದಾನ ಮಾಡಿಸ್ಬೇಕು. ಅಧಿಕಾರಿಗಳು ನಮ್ಮ ಅಪೋಸಿಟ್ ಪಾರ್ಟಿಗಳ ಜೊತೆ 100% ಶಾಮಿಲ್ ಇದ್ದಾರೆ. ಶಾಮಿಲ್ ಇಲ್ಲದೆ ಇರ್ತಕ್ಕಂಥ ಕೆಲಸ, ಈ ತರದ ಕೆಲಸ ಆಗ್ತಕ್ಕಂಥ ಚಾನ್ಸಸ್ಸೇ ಇಲ್ಲ. 100ಕ್ಕೆ 100 ಭಾಗ ಅವ್ರದ್ದು ಇದ್ರಲ್ಲಿ ಕೈವಾಡ ಇದೆ. ಇದರಲ್ಲಿ ಯಾರೋ ಪ್ರಭಾವಿ ವ್ಯಕ್ತಿಗಳ ಅವರ ಒಂದು ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಈ ತರ ಮತದಾನವನ್ನ ನಮ್ಮ ಅಭ್ಯರ್ಥಿಯನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟು ಈ ತರದ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಮುಂಚೆಯಿಂದ ಹೇಳ್ಕೊಂಡ್ ಬಂದಿದ್ರು, ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತೀವಿ, ಚುನಾವಣೆ ಎದುರಿಸ್ಲಿಕ್ಕೆ ಸೋಲಿಸ್ಲಿಕ್ಕೆ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಸಿದ್ಧವಿದ್ದೀವಿ ಅಂತೇಳಿ. ಚುನಾವಣೆಯನ್ನ ಎದುರಿಸ್ಲಿಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಸಿದ್ಧವಿರ್ಲಿ, ಈ ತರ ಕಳ್ಳೋಟಗಳು ಹಾಕ್ಸ್ಕೊಂಡು ಗೆಲ್ತಕ್ಕಂಥ ಒಂದು ಪ್ರಮೇಯ ಅವ್ರಿಗೆ ಬರಬಾರ್ದಾಗಿತ್ತು. ಏನು ಬ್ಯಾಲೆಟ್ ಪೇಪರ್ಸ್ನ ಹೊರಗಡೆ ತರಿಸಿ ಆ ಬ್ಯಾಲೆಟ್ ಪೇಪರ್ನ ಇವ್ರು ಯಾರೋ ಅಭ್ಯರ್ಥಿ ಏನು ಅಭ್ಯರ್ಥಿಗೆ ಕ್ಲೋಸ್ ಆಗಿರ್ತಕ್ಕಂಥ ಫ್ರೆಂಡ್ಗಳ ಕೈಯಲ್ಲಿ ಕಳಿಸಿ ಒಳಗಡೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಆಗ್ಬಾರ್ದಾಗಿತ್ತು. ಜನಕ್ಕೆ ಸಂವಿಧಾನದ ಮೇಲೆ, ಈ ಮತದಾನದ ಮೇಲೆ ಇರ್ತಕ್ಕಂತಹ ಗೌರವ ಇದು ಸಹ ಹೋಗಿದೆ. ನಂಬಿಕೆಯನ್ನ ಕಳ್ಕೊಂತ ಇದ್ದಾರೆ, ಮತದಾನದ ಬಗ್ಗೆ ಇರ್ತಕ್ಕಂಥ ನಂಬಿಕೆಯನ್ನ ಕಳ್ಕೊಂತ ಇದ್ದಾರೆ. ಈ ತರದ ಚುನಾವಣೆ ಆಗಂಗಿದ್ರೆ ನಾವು ಸ್ಪರ್ಧೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ?
ಬ್ಯಾಲೆಟ್ ಪೇಪರ್ ಹೊರಗಡೆ ಬಂದು ಒಳಗಡೆ ಹೋಗ್ತಾ ಇದೆ ಅಂತಂದ್ರೆ ಈ ತರದ ಚುನಾವಣೆಯನ್ನ ನಾವು ಸ್ಪರ್ಧೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿದೆ? ದಯವಿಟ್ಟು ಇದ್ರ ಬಗ್ಗೆ ಮೊನ್ನೆ DC ಅವರು ಮತ್ತೆ ನಮ್ಮ ಏನು ಚುನಾವಣಾ ಅಧಿಕಾರಿಗಳು ಮತ್ತೆ ನಮ್ಮ ದಂಡಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾವು ದಂಡಾಧಿಕಾರಿಗಳ ಗಮನಕ್ಕೆ ಇದನ್ನ ತಂದಿದ್ದೀವಿ. ಮತ ಅವಶ್ಯಕತೆ ಏನಿದೆ? ಆ ಮತದಾನ ಮತ ಎಣಿಕೆ ಇದಕ್ಕೆ ನಿಮ್ಮ ಮಾಧ್ಯಮ ಮಿತ್ರರನ್ನ, ನಿಮ್ಮ ಫೋನ್ಸ್ನ ಎಲ್ಲ ಅಲೋ ಮಾಡ್ಬೋದಾಗಿತ್ತು. ಯಾವುದನ್ನು ಬಿಡದೆ, ಯಾರು ಕವರೇಜ್ ಮಾಡಕ್ಕೆ ಅವಕಾಶ ಕೊಡದೆ, ಎಲ್ಲೂ ಏನು ಅವ್ರದ್ದು ದಾಖಲಾತಿಗಳು ಮತ್ತೆ ಯಾವುದೇ ಒಂದು ತಪ್ಪಿನ ಅರಿವಾಗದ ರೀತಿಯಲ್ಲಿ ನಾವು ಅದನ್ನ ಮಾಡಬೇಕು ಅಂತೇಳಿ ಮೊದಲೇ ಎಲ್ಲ ಪ್ರೀ ಪ್ಲಾನ್ಡ್ ಮಾಡಿದ್ದಾರೆ. ನಮ್ಮನ್ನ ಯಾರನ್ನು ಒಳಗಡೆ ಬಿಡಲಿಲ್ಲ. ಒಳಗೋಗಿರ್ತಕ್ಕಂಥ ನಮ್ಮ ಅಭ್ಯರ್ಥಿಗಳ ಜೊತೆ ಮಾತಾಡ್ಲಿಕ್ಕೆ ನಮ್ಮನ್ನ ಯಾರನ್ನು ಬಿಡಲಿಲ್ಲ. ಅವ್ರ ಜೊತೆ 4-5 ಜನ ಹೋಗಿ ಏನ್ ಬೇಕು ಮಾತನಾಡ್ಕೊಂಬಂದು ಹೊರಗಡೆ
ಪಕ್ಕದ ಗ್ರಾಮಗಳವ್ರು ಹೋಗಿದ್ದಾರೆ ಒಳಗಡೆ.
ಅವ್ರ ಪಾರ್ಟಿಯವರೆಲ್ಲ ಹೋಗಿ ಮಾತನಾಡ್ಕೊಂಡ್ ಬರ್ತಾ ಇದ್ದಾರೆ. ಏನ್ ಅಧಿಕಾರಿಗಳು ಅವ್ರಿಗೋಸ್ಕರ ಏನೋ ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ಬೇರೆ ಅವ್ರದ್ ಕೆಲಸ ಮಾಡ್ತಾ ಇದ್ದಾರಾ? ನಮ್ಗೆ ಡೌಟ್ ಬರ್ತಾ ಇದೆ. ನಾವು ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಕೊಗ್ಗಲೆ ಆಗಿದೆ ಈ ದಿನ. ಸಂವಿಧಾನದ ಮೇಲೆ ಇರ್ತಕ್ಕಂತಹ ಈ ಪ್ರಜಾಪ್ರಭುತ್ವ ಮೇಲೆ ಇರ್ತಕ್ಕಂತಹ ಒಂದು ನಂಬಿಕೆ ಎಲ್ಲರಿಗೂ ಹೋಗ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಇದರಲ್ಲಿ ಯಾರ್ಯಾರು ಶಾಮೀಲಿದ್ದಾರೆ ಅವ್ರ ಬಗ್ಗೆ ಏನು ಅತಿ ಜರೂರಾಗಿ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಮೇಲೆ ಆರು ಹೇಳ್ತಾರೆ. ಲಾಸ್ಟ್ DC ಅವ್ರ ಮೇಲೆ ಹೇಳಿದ್ರು. ಆ DC ಬರಲಿಲ್ಲ. ಆಮೇಲೆ ಲಾಸ್ಟು ಇವ್ರು ಆರು ಅವರು ನಮ್ಮದೇ ಫೈನಲ್ ಅಂತೇಳಿ ಅವರೇ ಡಿಸಿಷನ್ ಕೊಟ್ಟಿದ್ದಾರೆ.
ಅದನ್ನು ಕನ್ಸಿಡರ್
ನಮ್ಮದೇ ಗೆಲುವಿತ್ತು, ಅದನ್ನು ಮಾಡಲಿಲ್ಲ.
ನಾನು ಭಾಗ 130
ಒರಿಜಿನಲ್ ಬ್ಯಾಲೆಟ್ ಪೇಪರ್ ಹೊರಗಡೆ ತಗೊಂಬಂದು ಕೊಡೋದು.
ತಗೊಂಬಂದು ಇವ್ರು ಕೊಡೋದು.
ಇವ್ರು ಹೋಗ್ತಾರಲ್ಲ ಒಳಗಡೆ, ಯಾರೋ ಅಭ್ಯರ್ಥಿಗೆ ಹತ್ರ ಇರ್ತಕ್ಕಂಥ ವ್ಯಕ್ತಿಗಳು ಒಳಗಡೆ ಹೋಗ್ತಾರಲ್ಲ, ಅವರು 3-4 ಮತ ಹಾಕಿ ಒಂದರಲ್ಲೇ ಮಡಿಸಿ ಒಳಗಡೆ ಹಾಕಿದ್ದಾರೆ. ಅದು ಅಲ್ಲಿ ಸಿಕ್ಕಿದಾವ ನಮ್ಗೆ.
ಸಿಕ್ಕಿದೆ.
ಅದೆಲ್ಲ ನಾವು
ಒಂದು ಬ್ಯಾಲೆಟ್ ಪೇಪರ್ ಒಬ್ರು
ಅದನ್ನ ನಾವು ಕ್ವಶನ್
ಪ್ರಶ್ನೆ ಮಾಡಿದೀವಿ, ಮತ
ಮಡ್ಚಾಕ್ಬೇಕಾಗಿರೋದು.
ಮಾಡಿದೀವಿ ಅಲ್ಲಿ.
ಉಪಯೋಗ ಏನು ಅಂತಂದ್ರೆ ಮೂರು ಏನು ಉಪಯೋಗ ಏನದು?
ಎಣಿಕೆ ಕೇಂದ್ರದಲ್ಲಿ ಪ್ರಶ್ನೆ ಮಾಡಿದೀವಿ.
ಉಪಯೋಗ ಏನು ಅಂತಂದ್ರೆ ನಿಮ್ಮ ಮತ ನಾವ್ ಹಾಕ್ಬಿಟ್ರಲ್ಲ,
ಓದಾಗ ಹಾಕ್ಕೊಂಡ್ರಲ್ಲ,
ಸಿಂಡಿಕೇಟ್ ಆಯ್ತಲ್ಲ,
ಇವ್ರು ಆಚೆ ಎತ್ಕೊಂಡ್ಬಂದು ಹಾಕೊಂಡ್ಬಿಟ್ಟಿರೋದು.
ನಮಗ
ಆಚೆನೆ ಒತ್ಬಿಟ್ರದು, ಆಚೆ
ಹಾಂ.
ಆಚೆ ಗೊತ್ತಿಲ್ಲ ಸರ್, ಒಳಗಡೆನೆ ಬಂದು ಮತ್ತೆ ಅವರು ಓಟ್ ಹಾಕಿರೋದು.
ಆಚೆ ಗೊತ್ತಿಲ್ಲ ಸರ್.
ಅರ್ಥ ಆಗ್ಲಿದ್ದಾರೆ. ನೀವು ನಿಜವಾದ ಬ್ಯಾಲೆಟ್ ಪೇಪರ್ ಹೊರಗಡೆ ತಂದ್ಕೊಟ್ಬಿಡಿ, ನನ್ನ ಕೈಲಿ ಕೊಟ್ಬಿಡಿ.
ಆಚೆ ಎತ್ಕೊಂಡ್ ಬರ್ರಿ ಅಂತ. ಹ್ಮ್ ಹ್ಮ್
ಅದಕ್ಕೆ ಯಾರೋ ಅಮಾಯಕರಿಗೆ ಫಿಕ್ಸ್ ಮಾಡವ್ರೆ, 4,000 5,000 ಫಿಕ್ಸ್ ಮಾಡಿದ್ದಾರೆ
ಹ್ಮ್
10,000 10,000.
ರೇಟು. ಇರ್ಲಿ ಬಿಡು, ಆ ರೇಟ್ ಫಿಕ್ಸ್ ಮಾಡಿಬಿಟ್ಟು ನೀವು ಹೊರಗಡೆ ತಂದ್ಕೊಟ್ಬಿಡಿ ಈ ಬ್ಯಾಲೆಟ್ ಪೇಪರ್, ನಿಜವಾದ ಬ್ಯಾಲೆಟ್ ಪೇಪರ್ ಹೊರಗಡೆ ನಮ್ಮ ಕೈಲಿ ತಂದ್ಕೊಡಿ ಅಂತ ಅದಕ್ಕೆ ರೇಟ್ ಫಿಕ್ಸ್ ಮಾಡಿದ್ದಾರೆ ಅಮಾಯಕರಿಗೆ.
ಹ್ಮ್ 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 ಹ್ಮ್
ಅವ್ರು ತಗೊಂಡೋಗಿ ಅವ್ರ ಕೈಗೆ ಕೊಡೋದು.
ಹ್ಮ್
ಮತ್ತೆ ಯಾರಾದ್ರೂ ನಾವು ಓಟ್ ಹಾಕಕ್ಕೆ ಯಾರೋ ಲೀಡರ್, ಆ ಪಕ್ಷದ ಲೀಡರ್ಗಳು ಬರ್ತಾರಲ್ಲ, ಅವ್ರ ಕೈಲಿ ಈ ಬ್ಯಾಲೆಟ್ ಪೇಪರ್ ಕಳ್ಸೋದು.
ಹ್ಮ್
ಒಂದೇ ಸರಿ ಒತ್ಬಿಡೋದು, 3 4 ಒತ್ಬಿಟ್ಟು ಮರ್ಚ್ಬಿಟ್ಟು 3 4 ಅಟ್ ಎ ಟೈಮ್ ಫೋಲ್ಡ್ ಮಾಡಿಬಿಟ್ಟು ಒಳಗಡೆ ಬಾಕ್ಸ್ಗೆ ಹಾಕಿದ್ದು.
ಸರ್, ನೀವು ಮಾಡ್ತಾ ಇರೋದು ಆರೋಪ.
ಅವ್ರು ತೆಗ್ಸೊಳ್ಳಿ, ಅವರು ವಿಡಿಯೋಗ್ರಾಫ್ ಮಾಡಿದಾರಲ್ಲ.
ತೆಗ್ಸಿ ನೀವು. ನಾವು ಚುನಾವಣೆ ಮತಕೇಂದ್ರದಲ್ಲಿ ನಾನು ಪ್ರಶ್ನೆ ಮಾಡಿದ್ದೀನಿ, ತಹಶೀಲ್ದಾರ್ ಪ್ರಶ್ನೆ ಮಾಡಿದ್ದೀನಿ.
ಮತಗಟ್ಟೆಯಲ್ಲೇ ನಾವು ಇದನ್ನ ಕ್ವಶನ್ ಮಾಡಿದೀವಿ.
18 ಹೆಂಗ್ ಬಂತು?
ಚುನಾವಣೆ ಮತ ಎಣಿಕೆ ಕೇಂದ್ರದಲ್ಲಿದ್ದಂಥ ಅಧಿಕಾರಿಗಳು ತಹಶೀಲ್ದಾರ್ಗೂ ಸಹ ಒಪ್ಕೊಂಡ್ರು, ಹೌದು ಸರ್ ಅಂತ ಹೇಳಿದ್ದಾರೆ.
ಒಬ್ಬ ಇಬ್ಬರು ಎರಡು ಮೂರು ಮಟ್ಟ ಹಾಕಿದ್ದಾರೆ.
ಒಬ್ಬನು
4 ಮತಪತ್ರ ನಾನೇ ತೋರಿಸಿದ್ದೀನಿ, 3 ತೋರಿಸಿದ್ದೀನಿ.
ಅಲ್ಲ ಸರ್, ಅವರೇ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಆಧಾರಗಳೈತಾ? ಬೇರೆಯವ್ರು ಹಾಕಿರ್ಬೋದು ಅಂತ.
ಅಲ್ಲ ಸರ್, ಇಷ್ಟೆಲ್ಲ ಹೇಳ್ದಾಗ ನಾವು ದ್ವೇಷಕ್ಕೆ ಹೇಳ್ತಕ್ಕಂಥ ಮಾತಲ್ಲ. ಇದೆಲ್ಲ ಎಲ್ಲಿಂದ ಬಂತಿದ್ದು? ಇದು ಯಾರಾದರೂ ನೀವು ಇಷ್ಟು ದಿವಸ ಕೇಳಿದ್ರಾ? ಇಂಥ ಡೂಪ್ಲಿಕೇಟ್ ಮತಪತ್ರಗಳು ಬೂತ್ ಬಾಕ್ಸಲ್ಲಿ ಹಾಕಿರೋದು ನೀವು ಕೇಳಿದ್ರಾ? ಕೇಳಿದ್ದೀರಾ? ಮತ್ತು ಇಂಥ ಡೂಪ್ಲಿಕೇಟ್ ಮತಪತ್ರಗಳನ್ನು ಬೂತ್ ಬಾಕ್ಸಲ್ಲಿ ಹಾಕಿರೋದು
ಯಾರೋ ಅಮಾಯಕ ಪ್ರಜೆಗಳು ಅಕಸ್ಮಾತ್ ಒಂದು ಎರಡು
ಆಯ್ತು,
18.
ಹೋಗಿರುತ್ತೆ, 18 ಹೆಂಗ್ ಹೋಗುತ್ತೆ?
ಆಯ್ತು, ಹಾಕಿದಾರಂತಾನೆ ಇಟ್ಕೊಳ್ಳೋಣ. 3 4 ಫೋಲ್ಡ್ ಆಗಿದೆಯಲ್ಲ, ಅದೇ
ಅದಂಗೆ ಒಬ್ಬರಿಗೆ ಒಂದು ಬ್ಯಾಲೆಟ್ ಪೇಪರ್ ಕೊಡೋದು, 3 4 ಫೋಲ್ಡ್ ಮಾಡಿ ಒಳಗಡೆ ಹಾಕಿದ್ದಾರೆ.
ಹೆಂಗ ಜೊತೆಲಿ ಹೆಂಗಿರ್ತದೆ?
ಹೆಂಗ್ ಬಂದ್ಬಿಡುತ್ತದು? 3 4 ಹೆಂಗ್ ಬಂತು ಹೊರಗಡೆ? ನನ್ನ ಕೈಲಿ ಕೊಡೋದು ಒಳಗಡೆ ಒಂದು, 3 ಹೆಂಗ್ ಬಂತು? ನಾವು ಹಾಕೋದಿಕ್ಕೆ ಅವ್ರು ಹಾಕೋದಿಕ್ಕೆ ಹೆಂಗ್ ಬಂತು?
ಅಲ್ಲಿ ಅವ್ರ ಬಾಕ್ಸ್
3 3 4.
ನನ್ನ ವಿರೋಧ ಅಲ್ಲೇ ವ್ಯಕ್ತಪಡಿಸಿದ್ದೀನಿ ಇದನ್ನೆಲ್ಲ.
ಕುಂಡ್ಸ್ದಾಗೇನೆ 3 4 ಇತ್ತು.
ಅಲ್ಲಿ ಕೇಳಿದ್ರು
ಅದಕ್ಕೆ ಅವ್ರು ಏನು ಹೇಳಿದ್ರು ತಹಶೀಲ್ದಾರು, ನೀವು ಕಂಪ್ಲೇಂಟ್ ಕೊಡಿ, ನಾವು FIR ಮಾಡ್ತೀವಿ.
ಸರ್, ಈಗ
ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಸ್ ಇದನ್ನ ಹಾಕೋದು, ಈ ಪೇಪರ್ಸ್ ಹಾಕೋದು, ನಿಜವಾದ ಒರಿಜಿನಲ್ ಬ್ಯಾಲೆಟ್ ಪೇಪರ್ಸ್ನ ಆಚೆ ತಂದು ಕೊಡೋದು.
ಒರಿಜಿನಲ್.
18 ಬ್ಯಾಲೆಟ್ ಪೇಪರ್ಸ್ ಈ ಥರ ಡೂಪ್ಲಿಕೇಟ್ ಬ್ಯಾಲೆಟ್ ಪೇಪರ್ಸ್ ಬಾಕ್ಸ್ನಲ್ಲಿ ಒಳಗಡೆ ಹಾಕಿರೋಂಥದ್ದು. ಕರೆಕ್ಟ್ ನಿಜವಾದ ಮತಪತ್ರವನ್ನು ತಗೊಂಬಂದು ಯಾರಿಗೋ ಲೀಡರ್ ಕೈಲಿ ಕೊಡೋದು. ಆ ಲೀಡರ್ ತಗೊಂಬ ಹೋದಾಗ ಓಟ್ ಹಾಕ್ಬೇಕಾದ್ರೆ 3 4 ಓಟ್ ಒತ್ತಿಬಿಟ್ಟು ಒಂದೇ ಸರಿ ಅಟ್ ಎ ಟೈಮ್ 3 4 ಒಳಗಡೆ ಹಾಕಿದ್ದಾರೆ.
ತಾರೀಕು ಸಂಜೆನೆ ಇದೇ ಪೋಲಿಂಗ್ ಆಫೀಸಲ್ಲಿ ಟೇಬಲ್ ಮೇಲೆ ಇಟ್ಟು ಮಾದರಿ ಪತ್ರವನ್ನು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ ಅಂದರೆ ಇದು ಯಾರ ಕುಮ್ಮಕ್ಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ.
ಸರ್, 3 ಮತಪತ್ರ ಅದರಲ್ಲಿ ಇಲ್ಲ. 18 ಒಂದೇ ಸಿಂಗಲ್ ಒಂದು ಇದ್ರಕ್ಕೆ ಸೇರ್ತಕ್ಕಂಥ ಒಂದೇ ಪಕ್ಷಕ್ಕೆ ಸೇರ್ತಕ್ಕಂತಹ ಅಭ್ಯರ್ಥಿಗಳ ಮತಪತ್ರ ಅದರಲ್ಲಿ 18 ಇರಬೇಕು ಅಂತಂದ್ರೆ ಅದರಲ್ಲಿ ಯಾರ್ದೋ ಒಂದು ಕುಮ್ಮಕ್ಕಿದೆ, ಇದರಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥ ಸ್ಪಷ್ಟವಾಗಿ ಕಾಣ್ತಾ ಇದೆ. ಬೇರೆ ಯಾರೋ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ ಅಂತಕ್ಕಂತಹ ಸಂಶಯನೂ ನಮಗಿದೆ. ದಯವಿಟ್ಟು ಇದನ್ನ ತನಿಖೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಮ್ಮ ಆಗ್ರಹ. ಈ ಚುನಾವಣೆ ಈ ಥರ ಆಗ್ತಾ ಇದೆ ಅಂತ ಯಾವುದೇ ಸಂಶಯ ಬರದೇ ಇರೋ ರೀತಿಯಲ್ಲಿ ಚುನಾವಣೆಯನ್ನೇ ನಡೆಸಿದ್ದು.
ಹ್ಞೂ
ನಮಗೆ ಇದು ಬೆಳಕಿಗೆ ಬರೋದಕ್ಕೆ ಟೈಮ್ ಬೇಕಾಯಿತು.
ಹ್ಞೂ ಹ್ಞೂ
ಚುನಾವಣೆ ಮತ ಎಣಿಕೆ ಆದಮೇಲೆ ನಮಗೆ ಒಂದೊಂದೇ ಸಂಶಯ ಸ್ಟಾರ್ಟ್ ಆಗಿದ್ದು. ನಾವು ಊರಿನಲ್ಲೆಲ್ಲ ವಿಚಾರಿಸಿ, ಯಾಕೆ ಅಂತಂದರೆ ಏಕಾಏಕಿ ಮಾಡತಕ್ಕಂಥ ವಿಚಾರ ಅಲ್ಲ, ಸುಳ್ಳು ಹೇಳೋದು ಬಹಳ ಈಸಿ. ಆ ಸುಳ್ಳು ಹೇಳ್ಬಾರ್ದು. ನಾವು ಬೇರೆಯವ್ರನ್ನೆಲ್ಲ ಎನ್ಕ್ವೈರಿ ಮಾಡಿ ಇದೇನಾಗಿದೆ ಏನು ಅಂತ ನಮ್ಮ ಗಮನಕ್ಕೆ ಬಂದಿದ್ದೇನೆ 2 ಡೇಸ್ ಲೇಟ್ ಆಯಿತು. ಅಧಿಕಾರಿಗಳನ್ನ ಆವತ್ತಿಂದ ಕೇಳ್ತಾ ಇದ್ದೇವೆ, ಎಷ್ಟು ಚಲಾವಣೆ ಆಗಿದೆ, ಎಷ್ಟು ಕೌಂಟಿಂಗ್ ಆಗಿದೆ ಅಂತೇಳಿ. ಫಾರಂ ನಂಬರ್ 6 ನಮ್ಗೆ ಕೊಡಬೇಕಿತ್ತು. ಇವತ್ತವರೆಗೂ ಅಧಿಕಾರಿಗಳು ಅದನ್ನು ಕೊಡದೆ ಹಿಂದೆ ಹೋಗ್ತಾ ಇದ್ದಾರೆ. ಎಣಿಕೆ ಆದ ಮತಗಳು ಏನು ಚಲಾವಣೆ ಆದ ಮತಗಳನ್ನು ಎಣಿಕೆ ಆಗಬೇಕಾದ್ರೆ ಇಲ್ಲ ಅಂತಂದರೆ ಆ 3 ಮತ ಎಲ್ಲೋಯ್ತು? ನಮಗೆ ಟೈ ಆಗಿದೆ, ಪ್ರಮುಖ ಇಬ್ಬರು ಕ್ಯಾಂಡಿಡೇಟ್ಗಳಿಗೆ ಟೈ ಆಗಿದೆ. ಆ 3 ಮತ ನಮ್ಮದೇ ಇರಬೇಕು ಅಂತಕ್ಕಂಥ ನಮ್ಮ ಒಂದು ಆಗ್ರಹ.
ಅಂದರೆ ಚುನಾವಣಾಧಿಕಾರಿಗಳು ಎಷ್ಟು ಫೋಲ್ ಆಗಿದೆ, ಎಷ್ಟು ಮತ ಬಿದ್ದಿದೆ ಮತ್ತು ಎಷ್ಟು ಇದಾಗಿದೆ ಅಂತೇಳಿ ಒಂದು ಲಾಸ್ಟ್ ಒಂದು ಎಣಿಕೆ ಇದು ಮಾಡ್ತಾರೆ. ಬಟ್ ಅದೇನು ನಿಮಗೇನು ಕೊಟ್ಟಿಲ್ವಾ ನಿಮ್ಮ ಮೆಂಬರ್ಗೆ ಅಂತ ಸರ್?
ಇಲ್ಲ ಸರ್, ಅದು ನಮಗೆ ಸಿಕ್ಕಿಲ್ಲ.
ಹಾಂ
ಫಾರಂ ನಂಬರ್ 6 ನಮ್ಗೆ ಕೊಡಬೇಕಿತ್ತು, ಅದು ನಮ್ಗೆ ಸಿಕ್ಕಿಲ್ಲ
ಹ್ಞೂ
ಇಲ್ಲಿ ಪೋಲಿಂಗ್ ಆಗಿರೋದು.
ಸರ್, ಒಟ್ಟಾರೆ ಏನು ಹೇಳ್ತೀರಿ ಸರ್ ಇದಕ್ಕೆ ಫೈನಲ್ ಆಗಿ ಸರ್?
ಸರ್.
ಹೇಳಿ ಹೇಳಿ ಸರ್, ಹೇಳಿ.
ಮತದಾನದ ಬಗ್ಗೆ ಎಲ್ಲಿಲ್ಲದ ಸಂಶಯ ಬಂದಿದೆ. ಈ ಒಂದು ಮತದಾನ ಮೂಲಭೂತ ಹಕ್ಕಾದಂತಹ ಮತದಾನವನ್ನು ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಸಂಶಯ ನಮಗಿದೆ. ಅಧಿಕಾರಿಗಳು ಇದರಲ್ಲಿ ಶಾಮೀಲಿದ್ದಾರೆ ಅಂತಕ್ಕಂಥ ಸಂಶಯ ನಮಗೆ ಬರ್ತಾ ಇದೆ. ಇದ್ರ ಹಿಂದೆ ಬೇರೆ ಯಾರೋ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ ಅಂತಕ್ಕಂತಹ ಸಂಶಯನೂ ನಮಗಿದೆ. ದಯವಿಟ್ಟು ಇದನ್ನ ತನಿಖೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಮ್ಮ ಆಗ್ರಹ.
ಮರು ಮತದಾನ ಬೇಕು ಅಂತ ಹೇಳಿ.